ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು ಮಾರುತಿ ಸುಜುಕಿ ವ್ಯಾಗ್ನರ್ ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಿ, ಬ್ಲ್ಯಾಕ್ ಕಲರು.
ಹೌದು ಸರ್.
ಏನೈತ್ರಿ ಸರ್ ಮಾಡಲು?
2008.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಸರ್ ಗಾಡಿಗೆ?
ಓನರ್ ಮೂರಾಗಿದೆ ಸರ್.
ಓಕೆ, ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ.
ಹೌದು.
ರನ್ನಿಂಗ್ ಎಷ್ಟು ಆಗೈತ್ರಿ ಸರ್ ಕಿಲೋಮೀಟ್ರು?
90.
90,000 ಕಿಲೋಮೀಟ್ರ್ ಓಡೈತ್ರಿ?
ಹೌದು sir.
Okay sir, genuine running showroom record ಐತ್ರಿ?
ಇಲ್ಲ ಸರ್.
ಹೌದಾ?
ಹೌದು ಸರ್.
ಯಾಕಂದರೆ ಓಲ್ಡ್ ಮಾಡಲ್ ಇರೋದ್ರಿಂದ ಜೆನ್ಯೂನ್ ರನ್ನಿಂಗ್ ಇಲ್ಲ ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್.
ಇನ್ನು ಟೈರ್ ಕಂಡೀಷನ್ಸ್ ಎಲ್ಲ ಯಾವ ಥರ ಇಟ್ಟಿದೆ sir? Front back side stepney ಇದೆ ಟೈರು?
ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ, 80%.
ಓಕೆ, ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಎಲ್ಲ ಏನಪ್ಪಿಲ್ಲ ಸರ್?
ಎಲ್ಲ ಚೆನ್ನಾಗಿದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ?
ಏನಿಲ್ಲ.
ಫುಲ್ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ?
ಹೌದು.
ಓಕೆ ಸರ್, ಇಂಜನ್ ಕಂಡೀಷನ್ ಮಾತ್ರ ನಿಮ್ಮ ಕೈಯಲ್ಲಿ ಸ್ಮೂತಾಗಿದೆ ಸರ್? ಯಾಕಂದರೆ ಇವಾಗ ಸಿವಿಲ್ ಇಂಜನ್ ಇರೋದ, ಏನು ಇಂಜನ್ ಕೆಲಸ ಮಾಡಿಸಿದ್ರೆ ಆಲ್ರೆಡಿ?
ಇಲ್ಲ, ಸೀಲ್ಡ್ ಇಂಜಿನೇ ಇರೋದು, ಕ್ಲೀನ್.
ಓಕೆ, ಇನ್ನೂವರೆಗೂ ಕೆಲಸಕ್ಕೆ ಬಂದೇ ಅಲ್ವಾ?
ಇಲ್ಲ.
ಹ್ಞೂ, ಓಕೆ, ಏನು ಬರುತ್ತೆ ಸರ್ ತಮ್ಮ ಕೈಯಲ್ಲಿ ಮೈಲೇಜು?
ಮೈಲೇಜ್ ಇದು ಪೆಟ್ರೋಲ್ ಮತ್ತು ಗ್ಯಾಸ್ ಉಂಟು ಇದರಲ್ಲಿ, ಹಾಗಾಗಿ 15, 16.
ಪೆಟ್ರೋಲ್ ಮತ್ತು CNG ಇದೆಯಾ?
Gas, LPG.
LPG ಇದೆಯಾ?
ಹಾಂ.
ಓಕೆ, ಏನು ಬರುತ್ತೆ ಸರ್ LPGಯಲ್ಲಿ?
LPGಯಲ್ಲಿ ಒಂದು 14, ಪೆಟ್ರೋಲಲ್ಲಿ ಒಂದು 16.
ಹೌದಾ? ಓಕೆ ಸರ್, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಸೀಟ್ ಹೊಸ್ತು.
ಹಾಂ.
AC chilling cool ಇದೆ, ಒಂದು 30,000ದ್ದು ಕೆಲಸ ಆಗಿದೆ. ಎಲ್ಲ ಗಾಡಿದು ಓವರ್ ಆಲ್.
ಹ್ಞೂ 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 ಓಕೆ ಸರ್, ಇದಕ್ಕೆ ಇಂಟೀರಿಯರ್ ಎಲ್ಲ ಪವರ್ ಸ್ಟೇರಿಂಗು, ಪವರ್ ವಿಂಡೋ?
ಆಯಿತಾ? ಎಲ್ಲ ಉಂಟು, ಪವರ್ ಸ್ಟೇರಿಂಗ್ ಇದೆ, ಪವರ್ ವಿಂಡೋ ಇದೆ, AC ಇದೆ.
ಓಕೆ, ಪವರ್ ವಿಂಡೋ ನಾಲ್ಕು ಡೋರ್ಗೆ ಬರುತ್ತಾ, ಹೇಗೆ ಫ್ರಂಟ್ ಸೈಡ್ ಅಷ್ಟೇನಾ?
ಎರಡು ಎರಡು ಎರಡು.
ಎರಡೇ ಬರುತ್ತಾ? ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC 28ರವರೆಗಿದೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ.
ಹೌದಾ? ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಪ್ರೈಜು?
ಪ್ರೈಸ್ 175, 175 ರೇಟ್.
1,75,000, 2008 ಮಾಡಲು, ತಾವು ಓನರ್ ಆಲ್ರೆಡಿ ತರ್ಡ್ ಆಗಿದ್ದೀರಾ?
ಹ್ಞೂ.
ಓಕೆ ಸರ್, 1.75ರಲ್ಲಿ ನೆಗೆಶ್ಬಲ್ ಏನು ಮಾಡ್ತೀರಾ ನಮ್ಮ ಕಡೆಯಿಂದ ಬಂದವ್ರಿಗೆ?
165 ಸರ್.
1.65 ಕೊಡ್ತೀರಾ, 10,000 ರೂಪಾಯಿ ನೆಗೆಶ್ಬಲ್ ಮಾಡ್ತೀರಾ?
ಹೌದು.
ಓಕೆ ಸರ್, ಇದು ತುಂಬ ಓಲ್ಡ್ ಮಾಡಲ್ ಸರ್, ನೋಡಿ ಒಂದು ಸ್ವಲ್ಪ ರೇಟಿಗೆ ನೋಡ್ಕೊಡಿ ಆದಷ್ಟು, ಯಾಕಂದರೆ ಓಲ್ಡ್ ಮಾಡಲ್ ಇರೋದ್ರಿಂದ ಈ ರೇಟಿಗೆ ಹೋಗೋದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅನ್ಕೋತೀನಿ.
ನೋಡು, ಬರಲಿ, ಪಾರ್ಟಿ ಬರಲಿ.
ಓಕೆ, ಏನು 1.65 ಫೈನಲ್ ಮಾಡ್ತೀರಾ? ಬಂದರೆ ಹತ್ತಿರ ಬಂದರೆ ಇನ್ನೂ ಕಡಿಮೆ ಮಾಡುವಂಥದ್ದಲ್ಲ?
ಹಾಂ, ನೋಡು, ಬರಲಿ.
ಓಕೆ ಸರ್, ಗಾಡಿ ಇರೋಂಥ ಲೊಕೇಶನ್ನು?
ಇದು ಗಾಡಿ ಇದ್ರದ್ದು BC road, Mangaluru ಬರುತ್ತೆ. BC road, ಮಂಗಳೂರಿಗೆ ಹೋಗುವಾಗ BC road ಅಂತ ಬರ್ತದೆ. BC road ಹತ್ತಿರ ಒಂದು 10 ಕಿಲೋಮೀಟರ್.
ಹೌದಾ? ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ ಸರ್?
ಹೌದು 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 ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಆಯ್ತು.
Okay, thank you sir.